ಇಂದು ದೇಶದಾದ್ಯಂತ ಮೂರನೇ ಹಂತದ ಚುನಾವಣೆ ನಡೀತಾ ಇದ್ದು, ಕರ್ನಾಟಕದಲ್ಲಿ ಎರಡನೇ ಹಂತದ ಚುನಾವಣೆ ನಡೀತಾ ಇದ್ದು, ಕೂಡ್ಲಿಗಿ ಕ್ಷೇತ್ರದ ಜನತಾ ಬೆಳಿಗ್ಗೆಯಿಂದಲೇ ಚುರುಕಾಗಿ ಮತದಾನ ನಡೆದಿದೆ. ಬಿರು ಬಿಸಿಲು ಲೆಕ್ಕಿಸದೆ ಎಂಬತ್ತು ವರ್ಷ ದಾಟಿದವರು ಬಂದು ಸ್ವಯಂ ಪ್ರೇರಿತವಾಗಿ ಮತ ಚಲಾವಣೆ ನಡೆಸಿದ್ದು ವಿಶೇಷವಾಗಿತ್ತು. ರಾಜಕೀಯ ವ್ಯಕ್ತಿಗಳು ಬೆಳಿಗ್ಗೆ ಮತದಾನ ಮಾಡಿ ಬೇರೆಯವರಿಗೆ ಸ್ಫೂರ್ತಿದಾಯಕವಾದರೂ, ರಾಜ್ಯದ ನಾನಾ ಕಡೆಯಲ್ಲಿ ಕೆಲಸಕ್ಕೆ ತೆರಳಿದ ವ್ಯಕ್ತಿಗಳು ಬಂದು ಮತದಾನ ಮಾಡಿ ತಮ್ಮ ಕರ್ತವ್ಯ ಪರಿಪಾಲನೆ ಮಾಡಿದ್ರು. ಮಧ್ಯಾಹ್ನ ಮೂರರ ಹೊತ್ತಿಗೆ ಶೇಕಡಾ ಅರವತ್ತರಷ್ಟು ಮತದಾನವಾಗಿತ್ತು ಎಂದು ತಿಳಿದು ಬಂದಿದೆ. ಇನ್ನು ಶೇಕಡವಾರು ಮತದಾನ ಹೆಚ್ಚಾಗುವ ಸಾಧ್ಯತೆ ಇದೆ.
ಪಟ್ಟಿಗೆ ಅಂದ.
ಈ ಕಡೆ ದಬ್ಕೊಂಬ ಹಿಂಗೆ ಹಿಡ್ಕ, ಹಿಂಗೆ ಹಿಡ್ಕ ತೆಗಿ.
ಏ, ಏನಿಲ್ಲ, ಐದು ಕ್ಲಾಸ್ ಐತೆ ಹೋಗೋದು ಹೊಸದ. ಎಸ್ I number ಕಾಣಿಸಲ್ಲ ಸ್ವಲ್ಪ ಸೈಡ್ ಉಲ್ಟಾ ಲೇಯರ್ ರಾಜ. ಏ ಶಂಕರ, ಉಲ್ಟಾ ಪಟ್ರ ಅದೇ ಹೆಂಗ್ ಕಾಣಿಸಲ್ ಫುಲ್ ಸುಮ್ಮನೆ ಹೆಂಗ್ ಕಾಣಿಸಿನಿಂದೆ.
ದಾವಾ.